ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಿರುತೆರೆಯ ಹಿರಿತೆರೆಯ ಅಕ್ಕ ತಂಗಿಯರಾದ neha gowda ಹಾಗೂ sonu gowda ತಮ್ಮ ಫ್ಯಾಮಿಲಿ ಹಾಗೂ ಪುಟ್ಟ ಮಗಳ ಜೊತೆ ಕೂರ್ಗ್ನಲ್ಲಿ ಪೂಲ್ನಲ್ಲಿ ಎಂಜಾಯ್ ಮಾಡ್ತಿದ್ದಾರೆ. ಕನ್ನಡ ಕಿರುತೆರೆ ಹಾಗೂ ಹಿರಿತೆರೆಯಲ್ಲಿ ಮೋಡಿ ಮಾಡಿದ ಅಕ್ಕ ತಂಗಿ ಎಂದರೆ ಅದು neha gowda ಮತ್ತು sonu gowda. ಇದೇ ವರ್ಷದ ಆರಂಭದಲ್ಲಿ ತಾಯಿಯಾಗಿರುವ neha gowda ಇತ್ತೀಚೆಗಷ್ಟೇ ತಮ್ಮ ಪುಟ್ಟ ಮಗಳಿಗೆ ಶಾರದಾ ಎಂದು ಹೆಸರಿಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರುವ ನೇಹಾ ಹಾಗೂ ಸೋನು ಹೆಚ್ಚಾಗಿ ಫ್ಯಾಮಿಲಿ ಜೊತೆಗಿನ ಫೋಟೋಗಳನ್ನ ಶೇರ್ ಮಾಡ್ತಿರ್ತಾರೆ. ಇದೀಗ ಸ್ಯಾಂಡಲ್ವುಡ್ ತಾರೆ sonu gowda ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾಮಿಲಿ ಟ್ರಿಪ್ ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. sonu gowda, neha gowda, ಪತಿ ಚಂದನ್ ಹಾಗೂ ಅವರ ಸಹೋದರ ಹಾಗೂ ಅವರ ಫ್ಯಾಮಿಲಿ ಹಾಗೂ ಮುದ್ದು ಮಗಳು ಶಾರದಾ ಕೂರ್ಗ್ಗೆ ಟೂರ್ ಹೋಗಿದ್ದಾರೆ. ಮಡಿಕೇರಿಯ ಜನಪ್ರಿಯ ಅಯಾತನ ರೆಸಾರ್ಟ್ನಲ್ಲಿ ಫ್ಯಾಮಿಲಿ ಸಮೇತ ಉಳಿದುಕೊಂಡಿರುವ sonu gowda ಅಲ್ಲಿ ಜಲಪಾತ, ಸ್ವಿಮ್ಮಿಂಗ್ ಪೂಲ್ನಲ್ಲಿ ಎಂಜಾಯ್ ಮಾಡ್ತಿದ್ದಾರೆ. ಪುಟ್ಟ ಮಗಳ ಜೊತೆ ಮೊದಲ ಬಾರಿಗೆ ಟ್ರಿಪ್ ಮಾಡುತ್ತಿರುವ neha gowda ಮಗಳನ್ನು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಇಳಿಸಿ ಮಸ್ತಿ ಮಾಡ್ತಿದ್ದಾರೆ. ಈ ಸುಂದರವಾದ ಫ್ಯಾಮಿಲಿ ಫೋಟೋ ನೋಡಿ ಅಭಿಮಾನಿಗಳು ಮೆಚ್ಚಿಕೊಂಡಿದ್ದು ಹಾರ್ಟ್ ಎಮೋಜಿ ಮೂಲಕ ಮೆಚ್ಚುಗೆ ಸೂಚಿಸಿದ್ದಾರೆ. ಇನ್ನು sonu gowda ಕನ್ನಡ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಇತ್ತೀಚೆಗೆ ಅವರು ನಟಿಸಿರುವ ಸಿದ್ಲಿಂಗು 2 ಸಿನಿಮಾ ರಿಲೀಸ್ ಆಗಿತ್ತು. ಈ ಸಿನಿಮಾದಲ್ಲಿ ಲೂಸ್ಮಾದ ಯೋಗಿಗೆ ನಾಯಕಿಯಾಗಿದ್ದರು. neha gowda ಕೊನೆಯದಾಗಿ ನಮ್ಮ ಲಚ್ಚಿ ಸೀರಿಯಲ್ನಲ್ಲಿ ನಟಿಸಿದ್ದರು. ಮತ್ತೆ ಕೆಲವೊಂದು ಸೀರಿಯಲ್ಗಳಲ್ಲಿ ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇನ್ನು ನೇಹಾ ಪತಿ ಚಂದನ್ ಅಂತರಪಟ ಧಾರಾವಾಹಿಯಲ್ಲಿ ನಾಯಕನಾಗಿ ನಟಿಸಿದ್ದರು. ಮುಂದೆ ಯಾವುದಾದರೂ ಸೀರಿಯಲ್ನಲ್ಲಿ ನಟಿಸುತ್ತಾರೆ ಅಥವಾ ಬಿಸ್ನೆಸ್ ಮುಂದುವರಿಸ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.